ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು Aliens ಇದ್ದಾರಾ ಇಲ್ಲವೋ ಎಂಬುದನ್ನು ನೋಡೋಣ. ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Aliens ನಿಜವಾಗಿ ಇದ್ದಾರೆಯೇ ಅಥವಾ ನಾವು ಏಕೈಕ ಜೀವಿಗಳಾಗಿ ಈ ಬ್ರಹ್ಮಾಂಡದಲ್ಲಿ? ಶತಮಾನಗಳಿಂದ ಮಾನವತೆ ಒಂದು ಪ್ರಶ್ನೆ ಕೇಳುತ್ತಾ ಬಂದಿದೆ. ಅದು ಏನೆಂದರೆ, ಆಕಾಶ ಅಂಚಿನಲ್ಲಿ ಬೆಳಕು ಕಾಣಿಸಿದರೂ ನಾವು ಬೆಚ್ಚಿ ಬೀಳುತ್ತೇವೆ. ಆದರೆ ಅದು ನಕ್ಷತ್ರವೋ ಬಾಹ್ಯ ಜೀವಿಯೋ ಎಂಬುದು ಅನುಮಾನ. ಇಂದು ನಾವು ನೋಡಲಿರುವ ವಿಷಯ ಏನಂದ್ರೆ, ನಾವು Aliens ನಿಜವಾಗಿ ಅದಾವೋ ಇಲ್ಲ ಎಂಬುದನ್ನು ನೋಡೋಣ. ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಮ್ಮ ಸಮಾಚಾರ ಲೋಕ ನೋಡ್ತಿದ್ರೆ ಮೊದಲ ಬಾರಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡೋಣ. ನಾವು ಇರುವ ಭೂಮಿ ಸೂರ್ಯನಿಂದ ಕೇವಲ ಒಂದು ಗ್ರಹ. ಆದರೆ ಅದರ ವಿಶ್ವದಲ್ಲಿಯೇ ಬಿಲಿಯನ್ಗಷ್ಟು ನಕ್ಷತ್ರಗಳನ್ನು, ಟ್ರಿಲಿಯನ್ಗಟ್ಟಲೆ ಗ್ರಹಗಳ ಇವೆ. ಎಷ್ಟು ದೊಡ್ಡ ವಿಶ್ವದಲ್ಲಿ ಕೇವಲ ಭೂಮಿಯಲ್ಲಿ ಭೂಮಿಯಲ್ಲೆಲ್ಲ ಜೀವ ಇರಬೇಕೆಂಬುದು ಸಾಧ್ಯವೇ? ವೈಜ್ಞಾನಿಕರು ಹೇಳುತ್ತಾರೆ, ಒಂದು ತಣ್ಣನೆಯ ನಕ್ಷತ್ರದ ಸುತ್ತ ಸರಿಯಾಗಿ ಸರಿಯಾದ ಅಂತರದಲ್ಲಿ ಇರುವ ಗ್ರಹದಲ್ಲಿ ಜೀವನ ಉಂಟಾಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ ಅಂತಾರೆ. ಅದರ ಆಧಾರದ ಮೇಲೆ ಅವರು ಹ್ಯಾ ಹ್ಯಾಬಿಟೇಬಲ್ ಝೋನ್ ಎನ್ನುವ ಪ್ರದೇಶಗಳನ್ನು ಹುಡುಕುತ್ತಿದ್ದಾರೆ ಅನ್ನೋದು ನಮಗೆ ಕಾಣಿಸುತ್ತೆ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಮೆರಿಕದ ರಾಸ್ವೆಲ್ ಪ್ರದೇಶದಲ್ಲಿ ಒಂದು ವಿಚಿತ್ರ ವಸ್ತು ಪತನವಾಯಿತು ಅಂದ್ರೆ ಪತನವಾಯಿತು. ಜನರು ಅದನ್ನು Aliens ಸ್ಪೇಸ್ಶಿಪ್ ಎಂದರು. ಆ ಘಟನೆ ನಂತರ ಯು ಎಫ್ ಒ ಎಂಬ ಪದವೇ ಜನಪ್ರಿಯವಾಯಿತು. ಅಂದ್ರೆ ಅದನ್ನು ನಂತರ ಅನೇಕರು ಆಕಾಶದಲ್ಲಿ ವಿಚಿತ್ರ ಬೆಳಕುಗಳನ್ನು, ವೇಗವಾಗಿ ಚಲಿಸುವ ವಸ್ತುಗಳನ್ನು ನೋಡಿದ್ದಾರೆ ಎಂದು ಹೇಳ್ತಾರೆ ಹೇಳಿದ್ದಾರೆ. ಆದರೆ ಸರ್ಕಾರ ಹೇಳಿದವು ಅದು ಕೇವಲ ಸೈನಿಕ ಪ್ರಯೋಗಗಳ ಭಾಗ ಎಂದು. ಅದರ ಸತ್ಯ ಯಾವುದು, ಅದು ಇಂದಿಗೂ ರಹಸ್ಯವೇ ಉಳಿದಿದೆ. NASA ಮತ್ತು ಇತರ ಸಂಸ್ಥೆಗಳ ಬಾಹ್ಯ ಜೀವಿಗಳು ಸುಳಿವು ಹುಡುಕುತ್ತಿವೆ. ಮಾರ್ಸ್ನಲ್ಲಿ ಹಳೆಯ ಮಾರ್ಸ್ನಲ್ಲಿ ಹಳೆಯ ನೀರಿನ ಗುರುತು, ಸೂಕ್ಷ್ಮಜೀವಿಗಳ ಸಾಧ್ಯತೆ ಕಂಡುಬಂದಿದೆ. ಅಂದರೆ S E T I search for extra terrestrial intelligence program ಮೂಲಕ ಅವರು ರೇಡಿಯೋ ಸಿಗ್ನಲ್ಗಳ ಮೂಲಕ ಬೇರೆ ಗ್ರಹಗಳಿಂದ ಸಂವಹನ ಹುಡುಕುತ್ತಿದ್ದಾರೆ. ಆದರೆ ಇಂದಿನವರೆಗೂ ನೇರವಾಗಿ ಯಾವುದೂ ಸಿಕ್ಕಿಲ್ಲ. ಆದರೆ ಕೆಲವು ಸಿಗ್ನಲ್ಗಳು ನಿಜಕ್ಕೂ ಅರ್ಥ ಮಾಡಿಕೊಳ್ಳಲಾಗ ಆಗದಂತಿವೆ. ಈಗ ಸರ್ಕಾರದ ರಹಸ್ಯ ಡಾಕ್ಯುಮೆಂಟ್ಗಳನ್ನು ನೋಡೋಣ. ಇತ್ತೀಚೆಗಿನ ಅಮೆರಿಕ ಸರ್ಕಾರವು ಕೆಲವು ಯು ಎಫ್ ಒ ಫೈಲ್ಸ್ಗಳನ್ನು ಸಾಮಾಜಿಕವಾಗಿ ಬಿಡುಗಡೆ ಮಾಡಿತು. ಅವುಗಳನ್ನು ಪೈಲಟ್ಗಳ ಆಕಾಶದಲ್ಲಿ ಚಲಿಸಿದ ಅಪರಿಚಿತ ವಸ್ತುಗಳ ದೃಶ್ಯಗಳನ್ನು ದಾಖಲಿಸಲಾಗಿವೆ. ಆದರೆ ಅವನ್ನು ಅದನ್ನು Aliens ಸ್ಪೇಸ್ ಕ್ರಾಫ್ಟ್ ಎಂದು ದೃಢಪಡಿಸಿಲ್ಲ. ಅದು ರಹಸ್ಯವಾಗಿ ಉಳಿದಿದೆ. ಬಹುಶಃ Aliens ಇದ್ದಾರೆ. ಅವರು ನಮಗಿಂತ ಕೋಟ್ಯಾಂತರ ವರ್ಷಗಳ ಮುಂಚೆಯೇ ಅಭಿವೃದ್ಧಿ ಹೊಂದಿರಬಹುದು. ಅವರು ನಮ್ಮನ್ನು ದೂರದಿಂದಲೇ ಗಮನಿಸುತ್ತಿರಬಹುದು. ಅಥವಾ ನಾವು ಅವರಿಗೆ ಅತಿ ಚಿಕ್ಕ ಜೀವಿಗಳಂತೆ ಕಾಣುತ್ತಿದ್ದೆವು.
Aliens ನಿಜವಾಗಿ ಇದ್ದಾರಾ ಅಥವಾ ಇದು ಮಾನವೀಯ ಕಲ್ಪನೆಯೇ? ಈ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಆದರೆ ಒಂದು ಸತ್ಯ, ಬ್ರಹ್ಮಾಂಡ ತುಂಬ ದೊಡ್ಡದು. ಅದರಲ್ಲಿ ಎಷ್ಟೋ ಅಕ್ಷರಗಳ ಅಸಂಖ್ಯಾತ. ಹೀಗಾಗಿ ನಾಳೆ ನಾಳೆ ರಾತ್ರಿ ಆಕಾಶದತ್ತ ನೋಡಿ. ನಿಮ್ಮ ನಿಮ್ಮತ್ತ ಯಾರಾದರೂ ನೋಡ್ತಿದ್ದಾರಾ ಯಾರಿಗೆ ಗೊತ್ತು. ಇದೊಂದು ಕೌತುಕಮಯ ವಿಶ್ವ ವಿಷಯ. ಇನ್ನೂ ಇಂತಹ ರಹಸ್ಯಗಳ ಕಥೆ ಕೇಳಲು.